Hello everyone, welcome back to our channel. Friends, ಇವತ್ತಿನ ವಿಡಿಯೋದಲ್ಲಿ ನಿಮ್ಮನೇಲೇನಾದರೂ ರಾಶಿ ರಾಶಿ ಹಳೆ ಬಟ್ಟೆಗಳಿದೆಯಾ? ಚಿಂತೆನೇ ಬೇಡ. ಈ ವಿಡಿಯೋ ನೋಡಿಬಿಟ್ರೆ ನಿಮ್ಮ ಮನೇಲಿ ಇರುವಂತಹ ರಾಶಿ ಬಟ್ಟೆಗಳೆಲ್ಲವೂ ಕೂಡ ಯೂಸ್ ಆಗುತ್ತೆ. ಇದೊಂದು ವಿಡಿಯೋದಲ್ಲಿ ನೀವು ಎಷ್ಟೇ ಹಳೆ ಬಟ್ಟೆ ಇದ್ದರೂ ಕೂಡ ಅದನ್ನು ಯೂಸ್ ಮಾಡ್ಕೋಬಹುದು. ಅದೇನು ಅಂತ ತಿಳ್ಕೊಬೇಕು ಅಂದರೆ ನೀವು ವಿಡಿಯೋನ ಎಂಡ್ವರೆಗೂ ಸ್ಕಿಪ್ ಮಾಡ್ದೇ ನೋಡಲೇಬೇಕು. ಮೊದಲನೇದಾಗಿ ನೋಡಿ, ಇಲ್ಲಿ ಹಳೆದಾದಂತಹ ಶರ್ಟನ್ನು ತಗೊಳ್ಳಿ. ಶರ್ಟು ಹಳೆದಾದ ತಕ್ಷಣ ಇದನ್ನು ಹಾಕಲಿಕ್ಕೆ ಇಷ್ಟಪಡೋದಿಲ್ಲ ಅಲ್ವಾ? ಹೇಗಿದ್ದರೂ ಬಿಸಾಕ್ತೀವಿ. ಈ ಬಿಸಾಕುವಂಥ ವಸ್ತುವಿನಿಂದ ಏನಾದರೂ ಒಂದು ಉಪಯೋಗಕ್ಕೆ ಬರುವಂತಹದ್ದು ರೆಡಿ ಮಾಡೋಣ ಬನ್ನಿ. ಶರ್ಟ್ ತೊಗೊಂಡ್ಬಿಟ್ಟು ಫಸ್ಟ್ ನೀವೇನು ಮಾಡಬೇಕು, ಸ್ಲೀವ್ಸಿನ ಭಾಗವನ್ನು ಕಟ್ ಮಾಡ್ಕೊಳ್ಳಿ. ನೋಡಿ, ನಾನೀಗ ಫಸ್ಟ್ ಈ ಶರ್ಟನ್ನು ತೊಗೊಂಡ್ಬಿಟ್ಟು ಎರಡೂ ಬದಿಯಲ್ಲೂ ಸ್ಲೀವ್ಸನ್ನು ಕಟ್ ಮಾಡ್ಕೊಳ್ತೀನಿ. ನೋಡಿ, ಈ ಥರ ಸ್ಲೀವ್ಸನ್ನು ಕಟ್ ಮಾಡಿದ ನಂತರ ಮೇಲ್ಗಡೆ ಕಾಲರ್ ಭಾಗ ಇದೆಯಲ್ಲ, ಅಲ್ಲಿ ಕೂಡ ನಾನೀಗ ಕಟ್ ಮಾಡ್ಕೊಂಡು ಬರ್ತೀನಿ. ಇದಿಷ್ಟನ್ನು ಕಟ್ ಮಾಡಿದ ನಂತರ ನೋಡಿ, ನಮಗೆ ಈ ರೀತಿ ಪೀಸು ಸಿಗುತ್ತೆ. ನೋಡಿ, ಮೇಲ್ಗಡೆ ಕಾಲರ್ ಭಾಗನೂ ಕಟ್ ಮಾಡಿದಾಗಿದೆ, ಹಾಗೆಯೇ ಸ್ಲೀವ್ಸಿನ ಭಾಗವನ್ನು ಕೂಡ ಈಗ ನಾವು ಕಟ್ ಮಾಡಿದ್ದಾಗಿದೆ. ನಂತರದಲ್ಲಿ ನೋಡಿ, ಈ ರೀತಿ ಪೀಸ್ ಸಿಗುತ್ತಲ್ವಾ, ಇಲ್ಲಿ ನಾವು ಕಟ್ ಮಾಡ್ಕೊಳ್ಬೇಕಾಗುತ್ತೆ. ನಾವು ಎಡ್ಜಲ್ಲಿ ಇದೆಯಲ್ಲ, ಇದನ್ನು ಕಟ್ ಮಾಡಿಬಿಟ್ಟು ಮೇಲ್ಗಡೆ ಪಾರ್ಟು ಹಾಗೆಯೇ ಕೆಳಗಡೆ ಪಾರ್ಟ್ ಅಂತ ಹೇಳಿ ಎರಡು ಭಾಗವಾಗಿ ಮಾಡ್ತೀನಿ ನಾನೀಗ. ಶರ್ಟಿನ ಮೇಲ್ಗಡೆ ಅಂದರೆ ಬಟನ್ ಇರುತ್ತಲ್ಲ, ಆ ಮೇಲ್ಗಡೆ ಪಾರ್ಟ್ ಒಂದು, ಹಾಗೆಯೇ ಆ ಬಟನಿನ ಹಿಂದ್ಗಡೆ ಪಾರ್ಟ್ ಎರಡೂ ಕೂಡ ಸಪ್ರೇಟ್ ಸಪ್ರೇಟ್ ನಾನೀಗ ಮಾಡ್ಕೊಂಡಿದ್ದೀನಿ. ನಂತರದಲ್ಲಿ ನೋಡಿ, ಇದು ಸ್ಲೀವ್ಸಿನ ಭಾಗದಲ್ಲಿ ಕ್ರಾಸಾಗಿ ಕಟ್ಟಾಗಿರೋದ್ರಿಂದ ನಾನೀಗ ಮೇಲ್ಗಡೆ ಮತ್ತೊಂದು ಸತಿ ನೀಟಾಗಿ ಕಟ್ ಮಾಡ್ಕೊಳ್ತಾ ಇದ್ದೀನಿ. ನೋಡಿ ಹೇಗೆ ಅಂತ ಕೂಡ ಈಗ ತೋರಿಸ್ತೀನಿ. ಫಸ್ಟ್ ನೀವೇನು ಮಾಡಬೇಕು, ಈ ಮೇಲ್ಗಡೆ ಇದೆಯಲ್ಲ, ಇಲ್ಲಿ ನಾವು ಕಟ್ ಮಾಡ್ಕೊಳ್ಳೋಣ. ಆವಾಗ ನೀಟಾಗಿ ಸಿಗುತ್ತೆ ನಮಗೆ ಬಟ್ಟೆ. ಯಾಕಂದರೆ ಮೇಲ್ಗಡೆ ನೋಡಿ ಇದು ಕ್ರಾಸಾಗಿ ಹೋಗಿರೋದ್ರಿಂದ ಹೊಲಿದ್ರೆ ಕೂಡ ಚೆನ್ನಾಗಿ ಕಾಣೋದಿಲ್ಲ. ಸೊ ಹಾಗಾಗಿ ನೋಡಿ, ನಾನು ಈ ರೀತಿ ಇಲ್ಲಿ ಕಟ್ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಕಟ್ ಮಾಡಿದ ನಂತರ ನಮಗೆ ಈ ರೀತಿ ಪೀಸ್ ಸಿಗುತ್ತೆ. ಫುಲ್ ನೀಟಾಗಿ ಎಲ್ಲದೂ ಕೂಡ ಕರೆಕ್ಟಾಗಿ ಕಟ್ಟಾಗಿದೆ. ಇವಾಗ ಮೇಲ್ಗಡೆ ಒಂದು ಪಾರ್ಟು ಹಾಗೆ ಕೆಳಗಡೆ ಒಂದು ಪಾರ್ಟು, ಈ ಥರ ಎರಡು ಪಾರ್ಟು ರೆಡಿಯಾಗಿದೆ. ನಂತರ ನಾನು ಇನ್ನೊಂದು ಪ್ಯಾಂಟಿನ ಪೀಸನ್ನು ನಾನಿಲ್ಲಿ ಕಟ್ ಮಾಡ್ಕೊಳ್ತಾ ಇದ್ದೀನಿ. ನಿಮಗೆ ಗಟ್ಟಿಯಾಗಿರುವಂತಹ ಬಟ್ಟೆ ಯಾವುದಾದ್ರೂ ತೊಗೋಬಹುದು. ನಾನಿಲ್ಲಿ ನೈಟ್ ಪ್ಯಾಂಟಿನ ಬಟ್ಟೆನ ನಾನಿಲ್ಲಿ ಕಟ್ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಕಟ್ ಮಾಡ್ಕೊಂಡ ತಕ್ಷಣ ಮೇಲ್ಗಡೆದು ಇಷ್ಟು ಈ ರೀತಿ ಬಂತು. ಹಾಗೆಯೇ ಎಲಾಸ್ಟಿಕ್ ಇದೆಯಲ್ಲ, ಅದನ್ನು ಕೂಡ ಈಗ ನೀವು ಕಟ್ ಮಾಡಿಕೊಂಡು ಅದನ್ನು ಒಂದು ರೆಕ್ಟ್ಯಾಂಗಲ್ ಪೀಸ್ ಥರ ರೆಡಿ ಮಾಡಿ.
ನೋಡಿ, ಕಟ್ ಮಾಡ್ಕೊಂಡ ನಂತರ ಈ ರೀತಿ ಒಂದು ರೆಕ್ಟ್ಯಾಂಗಲ್ ಪೀಸ್ ಥರ ಬಂತು. ಈಗ ನಾವೇನು ಮುಂಚೆ ಕಟ್ ಮಾಡ್ಕೊಂಡಿದ್ವಲ್ಲ ಶರ್ಟನ್ನು, ಅದನ್ನು ನಾವು ಇದಕ್ಕೆ ಜಾಯಿಂಟ್ ಮಾಡ್ಕೊಳ್ಳೋಣ. ಅದು ಉಲ್ಟಾ ಮಾಡಿಬಿಟ್ಟು ನೀವು ಜಾಯಿಂಟ್ ಮಾಡ್ಕೊಳ್ಳಿ, ಸೀದಾ ಬಟ್ಟೆ ಬೇಡ, ಉಲ್ಟಾ ಮಾಡಿ ನೀವು ಈ ರೀತಿ ಜಾಯಿಂಟ್ ಮಾಡ್ಕೊಳ್ಳಿ. ತುದಿ ತುದಿಗೆ ಪೂರ್ತಿ ನೀಟಾಗಿ ಹೊಲ್ಕೊಂಡು ಬನ್ನಿ. ಎರಡೂ ಬದಿಯಲ್ಲೂ, ಮೇಲ್ಗಡೆ ಹಾಗೆ ಕೆಳಗಡೆ ಎರಡೂ ಬದಿಯಲ್ಲೂ ಫುಲ್ ನೋಡಿ ಈ ರೀತಿ ನಾನೀಗ ತೋರಿಸ್ತಾ ಇದ್ದೀನಲ್ಲ, ವಿಡಿಯೋ ನೋಡಿದರೆ ನಿಮಗೆ ಗೊತ್ತಾಗ್ತಿರ್ಬೋದು ಯಾವ ರೀತಿ ಜಾಯಿಂಟ್ ಮಾಡಬೇಕು ಅಂತ ಹೇಳಿ. ನೋಡಿ, ಬಾಕ್ಸ್ ಥರ ಬರುತ್ತೆ, ಆ ರೀತಿ ನೀವು ಹೀಗೆ ಜಾಯಿಂಟ್ ಮಾಡ್ಕೊಳ್ಳಿ. ನಾನೀಗ ಫುಲ್ ಎರಡನ್ನೂ ಕೂಡ ಜಾಯಿಂಟ್ ಮಾಡಿಕೊಂಡು ನಿಮಗೆ ಬಂದು ತೋರಿಸ್ತೀನಿ. ನೋಡಿ, ಈಗ ಆಲ್ರೆಡಿ ನಾನು ಸ್ಟಿಚ್ ಮಾಡಿದ್ದಾಗಿದೆ. ಈಗ ನಾವೇನು ಬಟನ್ ಹಾಕಿದ್ವಲ್ಲ ಅದನ್ನು ನಾನಿಲ್ಲಿ ಓಪನ್ ಮಾಡ್ತಾ ಇದ್ದೀನಿ. ನೋಡಿ, ಈ ರೀತಿ ಓಪನ್ ಮಾಡಿಕೊಂಡು ನಾವು ಫಸ್ಟು ಉಲ್ಟಾ ಮಾಡಿಕೊಂಡು ಹೊಲಿದಿದ್ವಲ್ಲ, ಈಗ ಇದನ್ನು ಸೀದಾ ಮಾಡ್ಕೊಳ್ಳೋಣ. ನೋಡಿ, ಆ ಹೊಲಿಗೆ ಎಲ್ಲ ಒಳಗಡೆ ಹೋಗುತ್ತೆ, ಆವಾಗ ನೀಟಾಗಿ ಕಾಣಿಸುತ್ತೆ. ಈಗ ನೋಡಿ, ಈ ರೀತಿ ಸೀದಾ ಮಾಡ್ಕೊಂಡ್ಬಿಟ್ಟು ನಿಮ್ಮನೇಲಿ ವೇಸ್ಟ್ ಅಂತ ಬಿಸಾಕಿರ್ತೀರಲ್ವ ಬಟ್ಟೆಗಳನ್ನು, ಆ ಬಟ್ಟೆಗಳನ್ನು ಫುಲ್ ಇದ್ರೊಳಗಡೆ ತುಂಬಿಬಿಡಿ. ಹೇಗಿದ್ರೂ ವೇಸ್ಟ್ ಬಟ್ಟೆಗಳಂತೂ ಸಿಕ್ಕಾಪಟ್ಟೆ ಇರುತ್ತೆ. ನೀವೇನಾದರೂ ಟೈಲರಿಂಗ್ ಮಾಡೋರಿದ್ದರೆ ಆ ಥರ ಚಿಕ್ಕ ಚಿಕ್ಕ ಬಟ್ಟೆಗಳನ್ನು ಇದ್ರೊಳಗೆ ಹಾಕ್ಬಿಟ್ರಂತೂ ಸಖತ್ತಾಗಾಗುತ್ತೆ. ಇಲ್ಲದೆ ಹೋದರೆ ಬಟ್ಟೆಗಳಿಗೇನು ಕೊರತೆನಾ, ಹಳೆ ಬಟ್ಟೆಗಳಿರುತ್ತಲ್ಲ ಎಲ್ಲದನ್ನು ಕೂಡ ಕಟ್ ಮಾಡಿಬಿಟ್ಟು ಇದ್ರೊಳಗಡೆ ಹಾಕ್ಕೋತಾ ಬನ್ನಿ. ನಾನೀಗ ನೋಡಿ ಈ ರೀತಿ ಸಣ್ಣ ಸಣ್ಣ ಬಟ್ಟೆಗಳನ್ನು ಎಲ್ಲದನ್ನೂ ಕೂಡ ಇದ್ರೊಳಗಡೆ ಹಾಕ್ತಾ ಇದ್ದೀನಿ. ಫುಲ್ ಎಲ್ಲ ಬಟ್ಟೆನೂ ಇದ್ರೊಳಗೆ ಹಾಕ್ಕೊಂಡು ಬಂದು ನಿಮಗೆ ತೋರಿಸ್ತೀನಿ. ತುಂಬಾ ಚೆನ್ನಾಗಾಗುತ್ತೆ ಫ್ರೆಂಡ್ಸ್. ಇದನ್ನು ಗ್ಯಾರಂಟಿ ನೀವು ಕೂಡ ಮನೆಯಲ್ಲಿ ಟ್ರೈ ಮಾಡ್ತೀರಾ ಅಂತ ಹೇಳಿ ನನಗೆ ನಂಬಿಕೆ ಇದೆ. ನೋಡಿ, ಎಲ್ಲ ಬಟ್ಟೆನೂ ನಾನಿವಾಗ ಇದ್ರ ಒಳಗಡೆ ಹಾಕಿದ್ದೀನಿ. ಕೆ ಏನಿಲ್ಲ, ಸಿಂಪಲ್. ನೋಡಿ, ಈ ಬಟನನ್ನು ಓಪನ್ ಮಾಡಿಬಿಟ್ಟು ನೀವು ಬಟ್ಟೆಗಳನ್ನು ಅದ್ರ ಒಳಗಡೆ ಹಾಕಬಹುದು. ನಂತರ ಇನ್ನೂ ಬಟ್ಟೆ ಹಿಡಿಸುತ್ತಪ್ಪ ಅಂದರೆ ನೋಡಿ, ಬಟನನ್ನು ಓಪನ್ ಮಾಡಿಬಿಟ್ಟು ಅಲ್ಲಿ ಇನ್ನೂ ಸ್ವಲ್ಪ ಬಟ್ಟೆ ಹಾಕಿಬಿಟ್ಟು ನಂತರ ಕ್ಲೋಸ್ ಮಾಡಿದರೆ ಆಯಿತು. ಸಖತ್ತಾಗಿರುವಂತಹ ಫ್ಲೋರ್ ಸೋಫಾ ರೆಡಿಯಾಗಿಬಿಡುತ್ತೆ. ನೋಡಿ, ಒಂಥರ ಬೀನ್ ಬ್ಯಾಗ್ ತುಂಬ ಚೆನ್ನಾಗಾಗಿದೆ ಅಲ್ವಾ? ಮನೆಯಲ್ಲೇ ಎಷ್ಟು ಚೆನ್ನಾಗಿ ನಾವು ಫಟಾಫಟ್ ಅಂತ ಬೀನ್ ಬ್ಯಾಗನ್ನು ರೆಡಿ ಮಾಡಬಹುದು ಅಂತ ಹೇಳಿ ನೋಡಿದ್ರಲ್ವಾ? ಹಳೆ ಬಟ್ಟೆಗಳೆಲ್ಲ ಹೋಯ್ತು, ಹಾಗೆಯೇ ಒಂದು ಉಪಯುಕ್ತವಾಗಿರುವಂತಹ ವಸ್ತು ಕೂಡ ರೆಡಿ ಆಯಿತು. ನಿಮಗೆಲ್ರಿಗೂ ಈ ವಿಡಿಯೋ ಇಷ್ಟ ಆಯಿತು ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಮರೀದೇನೆ ಲೈಕ್ ಮಾಡಬೇಕು ಆಯಿತಾ? ಹಾಗೆಯೇ ನೀವೊಬ್ಬರೇ ನೋಡಿದರೆ ಸಾಕ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮ್ಲಿಗೂ ಕೂಡ ಶೇರ್ ಮಾಡಿ. ಹಾಗೆಯೇ ಈ ಹಳೆ ಬಟ್ಟೆಗಳೆಲ್ಲ ಉಪಯೋಗಿಸ್ಕೊಂಡು ನೀವೆಲ್ಲ ಏನು ಮಾಡಿದ್ದೀರಾ ಅಂತ ಕೂಡ ನಮಗೆ ಕಮೆಂಟ್ ಮೂಲಕ ತಿಳಿಸಿ. ಹಾಗೆಯೇ ಈ ಫ್ಲೋರ್ ಸೋಫಾ ಹೇಗಾಗಿದೆ ಅಂತ ತಿಳಿಸೋದನ್ನು ಮರಿಬೇಡಿ.
ರಜಾಯಿ, ದಟ್ಟ ಅಂತಾರೆ ನೋಡಿ, ಆ ರೀತಿ. ಹಾಗೆ ಕೆಲವು ಕಡೆ ಇದನ್ನು ದುಬುಟಿ ಅಂತ ಕೂಡ ಕರೀತಾರೆ. ಸಣ್ಣ ಮಕ್ಕಳನ್ನು ಎತ್ಕೊಳ್ಳಿಕ್ಕೆ ಅಂತ ಹೇಳಿ ಬಳಸ್ತೀವಿ ನೋಡಿ, ಆ ರೀತಿ ಹೆಂಗೆ ಮಾಡಬೇಕು ಅನ್ನೋದನ್ನು ನಾನು ತಿಳಿಸ್ಕೊಡ್ತಾ ಇದ್ದೀನಿ. ಚಿಕ್ಕ ಮಕ್ಕಳು ಹುಟ್ಟಿದವಾಗ, ಈಗ ಹಾಸ್ಪಿಟ್ಲಲ್ಲಿ ಇದ್ದವಾಗ ಕಲರಿನ ದಟ್ಟವನ್ನು ಉಪಯೋಗಿಸೋದಿಲ್ಲ, ಈ ರೀತಿ ವೈಟ್ ಬಟ್ಟೆನೇ ಉಪಯೋಗಿಸ್ತಾರೆ. ಅದಕ್ಕಾಗಿ ನಾನಿಲ್ಲಿ ಹಳೇದಾದಂತಹ ಲುಂಗಿನ ತೊಗೊಂಡ್ಬಿಟ್ಟು ಕಟ್ ಮಾಡಿಬಿಟ್ಟು ಅದನ್ನು ಸ್ಟಿಚ್ ಮಾಡ್ತಾ ಇದ್ದೀನಿ. ಯಾವುದೇ ಕಾರಣಕ್ಕೂ ಹುಟ್ಟಿದ ಕೂಸನ್ನು ಎತ್ಕೊಳ್ಳಿಕ್ಕೆ ಅಂತ ಹೇಳಿ ಹೊಸ ಬಟ್ಟೆನ ಉಪಯೋಗಿಸಲೇಬೇಡಿ. ನಮ್ಮ ಅಜ್ಜಿ ಕಾಲದಿಂದಲೂ ಹೇಳ್ತಿರುವಂತೆ ಸಣ್ಣ ಮಕ್ಕಳು ಹುಟ್ಟಿದ ತಕ್ಷಣವೇ ಇರುವಂತಹ ಮಕ್ಕಳುಗಳನ್ನು ನಾವು ಯಾವುದೇ ಕಾರಣಕ್ಕೂ ಹೊಸ ಬಟ್ಟೆಯಲ್ಲಿ ಎತ್ಕೋಬಾರ್ದು ಅಂತ ಹೇಳಿ ಹೇಳ್ತಾರೆ. ಸೊ ಹಾಗಾಗಿ ನಾವೇನು ಮಾಡ್ತೀವಿ, ಈ ರೀತಿ ಲುಂಗಿಯನ್ನು ಹಾಗೆ ಎತ್ತಿಟ್ಟಿರ್ತೀವಿ, ವೈಟ್ ಕಲರ್ ಬಟ್ಟೆನ. ಅದನ್ನು ನಾವು ಉಪಯೋಗಿಸ್ಕೊಂಡ್ಬಿಟ್ಟು ದಟ್ಟನ ಹೊಲಿದ್ಬಿಟ್ಟು ಅದನ್ನು ತೊಗೊಂಡು ಹೋಗ್ತೀವಿ. ಸೊ ನಾನಿವಾಗ ಅದನ್ನು ಹೊಲಿಯೋದನ್ನು ತೋರಿಸ್ಕೊಡ್ತಾ ಇದ್ದೀನಿ ನೋಡಿ. ಒಂದು ಲುಂಗಿಯಲ್ಲಿ ನಾನೀಗ ಎರಡನ್ನು ಹೊಲಿದ್ಬಿಟ್ಟು, ದಟ್ಟನ ಎರಡು ಹೊಲಿದ್ಬಿಟ್ಟು ನಾನು ತೋರಿಸ್ಕೊಡ್ತಾ ಇದ್ದೀನಿ. ದಪ್ಪ ಆಗಲಿ ಅಂತ ಹೇಳಿ ಎರಡೇ ಸ್ಟಿಚ್ ಮಾಡ್ತಾ ಇದ್ದೀನಿ ಇದರಲ್ಲಿ ನೋಡಿ. ಈ ರೀತಿ ಫಸ್ಟ್ ನಾವೇನು ಮಾಡಬೇಕು, ಹೀಗೆ ಮಡಚ್ಕೊಂಡ್ಬಿಟ್ಟು ಅದನ್ನು ಕಟ್ ಮಾಡಬೇಕು ನೋಡಿ. ಇಲ್ಲಿ ಕಟ್ ಮಾಡಿಬಿಟ್ಟು ನಾನು ಎರಡು ಭಾಗವಾಗಿ ಮಾಡ್ಕೋತೀನಿ ಇದನ್ನು ಫಸ್ಟು. ನೋಡಿ, ಈ ರೀತಿ ಕಟ್ ಮಾಡ್ಕೊಂಡ್ಬಿಟ್ಟು ನಾನು ಫಸ್ಟು ಇದನ್ನು ನಾಲ್ಕು ಭಾಗವಾಗಿ ಮಡಚ್ಕೊಂಡ್ಬಿಟ್ಟು ಅರ್ಧದಲ್ಲಿ ಇದನ್ನು ಕಟ್ ಮಾಡಿಕೊಡ್ತಾ ಇದ್ದೀನಿ. ಆಗ ನಮಗೆ ನೋಡಿ ಹೀಗೆ ಈ ರೀತಿ ಫೋಲ್ಡಿಂಗ್ ಇರೋಂತಹ ಬಟ್ಟೆ ಸಿಗುತ್ತಲ್ವ, ಇದನ್ನು ನಾವು ಸ್ಟಿಚ್ ಮಾಡಬೇಕು. ಒಳಗಡೆ ಬೇಕಿದ್ದರೆ ನೀವು ಮತ್ತೆ ಬೇರೆ ಬಟ್ಟೆನ ಅಲ್ಲಿ ಇಟ್ಬಿಟ್ಟು ನೀವು ಸ್ಟಿಚ್ ಮಾಡ್ಬೋದು. ಆಗ ಇನ್ನೂ ದಪ್ಪವಾಗಿ ಚೆನ್ನಾಗಿ ಕೂಡ ಆಗುತ್ತೆ. ನೆಕ್ಸ್ಟ್ ವಿಡಿಯೋಗಳಲ್ಲಿ ಆ ಥರವನ್ನು ಕೂಡ ಮಾಡಿಬಿಟ್ಟು ತೋರಿಸ್ತೀನಿ ನೋಡಿ. ಈ ರೀತಿ ಲುಂಗಿಗಳನ್ನು ನೀವು ಬಿಸಾಕ್ದೇನೆ ಹಾಗೆ ಈ ರೀತಿ ನೀವು ಯೂಸ್ ಮಾಡ್ಕೋಬಹುದು. ವೈಟ್ ಕಲರ್ ಬಟ್ಟೆನೇ ಆ್ಯಕ್ಚುಲಿ ಒಳ್ಳೆಯದು ದಟ್ಟವನ್ನು ಹೊಲಿಯಲಿಕ್ಕೆ. ನೋಡಿ, ಮತ್ತೆ ನಾನು ಹೀಗೆ ಕಟ್ ಮಾಡಿಬಿಟ್ಟು ನಿಮಗೆ ಒಂದನ್ನು ಈಗ ಹೊಲಿದ್ಬಿಟ್ಟು ತೋರಿಸ್ತಾ ಇದ್ದೀನಿ ನೋಡಿ. ಈ ರೀತಿ ಕಟ್ ಮಾಡ್ಕೊಂಡ ನಂತರ ನಮಗೇನು ಈ ರೀತಿ ಬಟ್ಟೆ ಸಿಕ್ತಲ್ವ, ಇವಾಗ ಕಟ್ ಮಾಡ್ಕೊಂಡ ನಂತರ ನೋಡಿ ಈ ರೀತಿ ನಾನು ಹೀಗೆ ಆ ಸೈಡ್ ಅದನ್ನು ಹಾಕಿದ್ದೀನಿ. ಯಾಕೆ ಅಂದರೆ ಎರಡೂ ಬದಿಯಲ್ಲೂ ಕೂಡ ಹೀಗೆ ಬಾರ್ಡರ್ ಡಿಸೈನ್ ಕಾಣಲಿ ಅಂತ ಹೇಳಿ ನಾನು ಎರಡೂ ಒಂದೇ ಹತ್ತಿರ ಬರೋದು ಬೇಡ ಅಂತ ಹೇಳಿ ಆ ಸೈಡ್ ಈ ಸೈಡ್ ಎರಡೂ ಬರಲಿ ಅಂತ ಹೇಳಿ ಹೀಗೆ ನಾನು ಇಟ್ಬಿಟ್ಟು ಅದನ್ನು ಸ್ಟಿಚ್ ಮಾಡಬೇಕು ನೋಡಿ. ಇದ್ರ ಮೇಲೆ ಇಷ್ಟೇ ದೊಡ್ಡದಾದರೂ ಪರವಾಗಿಲ್ಲ, ಅಥವಾ ನೀವು ಚಿಕ್ಕದಾಗಿ ಕೂಡ ಇದನ್ನು ಮಾಡಿಬಿಟ್ಟು ಹೊಲಿಗೆ ಹಾಕೋಬಹುದು. ನಾನೀಗ ನೋಡಿ ಇದನ್ನು ಹೀಗೆ ಎರಡೂ ಕೂಡ ಜಾಯಿಂಟ್ ಮಾಡಿಕೊಂಡು ಹೊಲಿಗೆ ಹಾಕ್ಕೊಂಡು ಬರ್ತೀನಿ. ಪೂರ್ತಿ ನಾಲ್ಕು ಬದಿಯಲ್ಲೂ ಈ ರೀತಿ ಹೊಲಿಗೆ ಹಾಕ್ಕೊಳ್ಬೇಕು. ಹೊಲಿಗೆ ಹಾಕೋದನ್ನು ತೋರಿಸಿದರೆ ಫುಲ್ ಲೆಂತಿ ವಿಡಿಯೋ ಆಗುತ್ತೆ ಅಂತ ಹೇಳಿ ನಾನಿಲ್ಲಿ ಜಸ್ಟ್ ನಿಮಗೆ ಹೇಳಿಬಿಟ್ಟು ಹೊಲಿಗೆ ಹಾಕ್ಕೊಂಡು ಬಂದಿದ್ದೀನಿ ನೋಡಿ. ಈ ರೀತಿ ನಾನು ಸ್ಟಿಚ್ ಮಾಡಿದ್ದೀನಿ ಎರಡೂ ಬದಿಯಲ್ಲೂ ಕೂಡ ಪೂರ್ತಿ ನಾಲ್ಕು, ಈ ಸೈಡ್ ಆ ಸೈಡ್ ಹಾಗೆ ಮೇಲೆ ಕೆಳಗೆ ಪೂರ್ತಿ ಸ್ಟಿಚ್ ಮಾಡಿಕೊಂಡು ಹಾಗೆ ಮಿಡಲ್ನಲ್ಲೂ ಕೂಡ ಈ ರೀತಿ ನಾನು ಹೊಲಿಗೆನ ಹಾಕ್ಕೊಂಡಿದ್ದೀನಿ. ನೋಡಿ, ನೀವು ನೋಡ್ತಿರ್ಬೋದು, ಈ ರೀತಿ ಹೊಲಿಗೆನ ಹಾಕ್ಕೊಂಡಿದ್ದೀನಿ. ಈ ರೀತಿ ಹೊಲಿಗೆ ಹಾಕೊಂಡ ನಂತರ ನಿಮಗೆ ಮಗುನ ಎತ್ಕೊಳ್ಳಿಕ್ಕೂ ಕೂಡ ಅನುಕೂಲ ಆಗುತ್ತೆ. ಹಾಗೆಯೇ ಸಣ್ಣ ಮಕ್ಕಳನ್ನ ಮಲಗಿಸ್ಲಿಕ್ಕೆ ಕೂಡ ಇದನ್ನು ಯೂಸ್ ಮಾಡಬಹುದು. ನೋಡಿ, ಈ ರೀತಿ ಫೋಲ್ಡ್ ಮಾಡಿಬಿಟ್ಟು ಚಿಕ್ಕದಾಗಿ ಕೂಡ ನೀವು ಬಳಸಬಹುದು. ನೋಡಿದ್ರಲ್ಲ, ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆದರೆ ಮರಿದೇನೆ ಲೈಕ್ ಮಾಡಿ. ಹಾಗೆಯೇ ಸಿಗೋಣ ಮತ್ತೊಂದು ಇಂಟ್ರೆಸ್ಟಿಂಗ್ ಹಾಗೆ ಯೂಸ್ಫುಲ್ ವಿಡಿಯೋ ಒಂದಿಗೆ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.